Hi, hello, ಎಲ್ರಿಗೂ ನಮಸ್ಕಾರ. ನನ್ನ ಗಾಡೆಸ್ ಎನರ್ಜಿ ಚಾನೆಲ್ಗೆ ನಿಮ್ಮೆಲ್ರಿಗೂ ಸುಸ್ವಾಗತ. ನಾನು ನಿಮ್ಮ ಪ್ರೀತಿಯ ಸುನೈನಾ ಪಾಟೀಲ್. ನೀವೇನಾದರೂ ಹೊಸಬ್ರಾಗಿದ್ದರೆ, ನನ್ನ ಚಾನಲಲ್ಲಿ ನಾನು ಯಾವ ರೀತಿ ವಿಡಿಯೋಸ್ ಮಾಡ್ತೀನಿ ಅಂತ ನಿಮಗೆ ಗೊತ್ತಿಲ್ಲ ಅಂತ ಅಂದರೆ, ನನ್ನ ಚಾನಲಲ್ಲಿ ನಾನು ನಮ್ಮ ಅಜಾಗೃತ ಮನಸ್ಸಿನ ಶಕ್ತಿನ ಉಪಯೋಗಿಸ್ಕೊಂಡು ಹೇಗೆ ನಮ್ಮ ಕನಸನ್ನ ನನಸು ಮಾಡ್ಕೊಳೋದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ನಿಮಗೆ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣಿಸಿರೋ ನೋಟಿಫಿಕೇಶನ್ ಬೆಲ್ನ ಟರ್ನ್ ಆನ್ ಮಾಡ್ಕೊಳ್ಳಿ. ನಾನು ಯಾವುದೇ ರೀತಿ ಹೊಸ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರು ಕೂಡ ನಿಮಗೆ ನೋಟಿಫಿಕೇಶನ್ ಬಂದು ತಲುಪುತ್ತೆ. ಹಾಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡೋದನ್ನ ಮರಿಬೇಡಿ. ಇವತ್ತಿನ ವಿಡಿಯೋದಲ್ಲಿ ಬಂದ್ಬಿಟ್ಟು ಆಲ್ರೆಡಿ ನಿಮಗೆ ತಮ್ನೈಲ್, ಟೈಟಲ್ ಎಲ್ಲ ನೋಡಿ ಗೊತ್ತಾಗಿರತ್ತೆ. ಹೌದು, ಹೇಗೆ instant ಆಗಿ ಮ್ಯಾನಿಫೆಸ್ಟ್ ಮಾಡೋದು. ಲೈಕ್ ಎಲ್ರಿಗೂ ಲೈಕ್ ನನಗೆ ಸ್ಟಾರ್ಟಿಂಗ್ ಎಲ್ಲ ಬಂದಾಗ ಕ್ವಶನ್ ಕೇಳೋದಂದರೆ, ಹೇಗೆ ಇನ್ಸ್ಟೆಂಟ್ಲಿ ಮ್ಯಾನಿಫೆಸ್ಟ್ ಮಾಡೋದು, ಹೇಗೆ ಬೇಗ ಮ್ಯಾನಿಫೆಸ್ಟ್ ಮಾಡೋದು, ಹೇಗೆ ರೆಸಿಸ್ಟೆನ್ಸ್ನ ರಿಮೂವ್ ಮಾಡೋದು, ಹೇಗೆ ಎಷ್ಟು ನೆಗೆಟಿವ್ ಥಾಟ್ಸ್ ಇರುತ್ತೆ, ತ್ರೀ ಡಿಗೆ ರಿಯಾಕ್ಟ್ ಮಾಡದೆ ಹೇಗಿರೋದು, ಸೊ ಹೇಗೆ ಸ್ಪೀಡಾಗಿ ಮ್ಯಾನಿಫೆಸ್ಟ್ ಮಾಡೋದು, ಅದಕ್ಕೆ ಅಂತ ಒಂದು ಟೆಕ್ನಿಕ್ ಇದೆ. ದಟ್ಸ್ ನಿಮಗೆಲ್ಲ ಗೊತ್ತಿರೋದೇ, ಏನು ಹೊಸದಾಗಿ ನಾನೇನು ಹೇಳ್ತಿಲ್ಲ. ರೋಬೋಟಿಕ್ ಅಫರ್ಮೇಷನ್ಸ್. ರೋಬೋಟಿಕ್ ಅಫರ್ಮೇಷನ್ಸ್ನ ಯೂಸ್ ಮಾಡಿ ನಿಮಗೆ ನಿಮ್ಮ ಎಲ್ಲ ಡಿಸೈರ್ಸ್ನು ಕೂಡ instant ಆಗಿ ಮ್ಯಾನಿಫೆಸ್ಟ್ ಮಾಡ್ಬೋದು. ನೋಡಿ, ಓಕೆ, ನಾನು ಲೈಕ್ ಲಿಟ್ರಲಿ ನಾವು ಡಿಫ್ರೆಂಟ್ ಡಿಫ್ರೆಂಟ್ ಮೆಥಡ್ಸ್ನ ಯೂಸ್ ಮಾಡ್ತೀವಿ, ಡಿಫ್ರೆಂಟ್ ಡಿಫ್ರೆಂಟ್ ಮೆಥಡ್ಸ್ನ ಯೂಸ್ ಮಾಡಿ ಮ್ಯಾನಿಫೆಸ್ಟ್ ಮಾಡ್ತೀವಿ. ನಮಗೆ ಮ್ಯಾನಿಫೆಸ್ಟ್ ಮಾಡಬೇಕಾದ್ರೆ ಕೆಲವೊಂದನ್ನ ನಾವು ತುಂಬ ಬೇಗ ಮ್ಯಾನಿಫೆಸ್ಟ್ ಮಾಡ್ಕೊತೀವಿ, because ನಮಗೆ ಅದ್ರ ಮೇಲೆ ಯಾವುದೇ ರೀತಿ ರೆಸಿಸ್ಟೆನ್ಸ್ ಇರಲ್ಲ. ಅಂದರೆ ಯಾವುದೇ ರೀತಿ ನಕಾರಾತ್ಮಕ ಯೋಚನೆಗಳಾಗಲಿ, ನಂಬಿಕೆಗಾ ನಂಬಿಕೆಗಳಾಗಲಿ ಅದ್ರ ಬಗ್ಗೆ ನಮಗೆ ಇರೋದಿಲ್ಲ. ಅದಕ್ಕೆ ನಾವು ಅದನ್ನು ಬೇಗ ಮ್ಯಾನಿಫೆಸ್ಟ್ ಮಾಡ್ಕೊತೀವಿ ನಮ್ಮ ರಿಯಾಲಿಟಿಯಲ್ಲಿ, ಓಕೆನಾ? ಬಟ್ ಆದರೆ ಕೆಲವೊಂದನ್ನು ನಮಗೆ ಎಷ್ಟೇ ನಾವು ಅಫರ್ಮ್ ಮಾಡಿದ್ರು ಕೂಡ ಸ್ಟಿಲ್ ನಾವು ಅದನ್ನು ಮ್ಯಾನಿಫೆಸ್ಟ್ ಮಾಡ್ತಿರಲ್ಲ. ಆ್ಯಂಡ್ ಸೊ ಆ್ಯಂಡ್ ನಿಮ್ಗೆಲ್ಲರಿಗೂ ಒಂದು ಡೌಟ್ ಏನಂದರೆ, ಈಗ ಓಕೆ ಮ್ಯಾನಿಫೆಸ್ಟ್ ಮಾಡೋಣ, ಓಕೆ ನನಗೇನು ಪ್ರಾಬ್ಲಮ್ ಇಲ್ಲ, ಅದು ಯಾವಾಗಾದರೂ ಬರಲಿ ನಾನು ಮಾಡ್ಕೊತಿರ್ತೀನಿ ಅನ್ನೋರಿಗೆ ಓಕೆ, ಏನೂ ಪ್ರಾಬ್ಲಮ್ ಇಲ್ಲ. ಬಟ್ ನನಗೆ ಇನ್ಸ್ಟಂಟ್ಲಿ ಬೇಕು, ಈಗಲೇ ನನಗೆ ಆ ಡಿಸೈರ್ ಆಗಬೇಕು, ಅಥವಾ ನನಗೆ ಬೇಗ ಆಗಬೇಕು, ನನಗೆ ವೆಯ್ಟ್ ಮಾಡುವಷ್ಟು ಪೇಷನ್ಸ್ ಇಲ್ಲ, ಸೊ ನಾನು ಹೇಗೆ ಅಷ್ಟು ಬೇಗ ಮ್ಯಾನಿಫೆಸ್ಟ್ ಮಾಡೋದು, ಹೇಗೆ ನನಗೆ ಬರ್ತಿರೋ ನೆಗೆಟಿವ್ ಥಾಟ್ಸ್ನ, ರೆಸಿಸ್ಟೆನ್ಸ್ನ ಹೇಗೆ ಸ್ಟಾಪ್ ಮಾಡೋದು? ಸೊ ನಿಮಗೆ ಈ ಕ್ವಶನ್ಗೆ ಉತ್ತರ ಬೇಕಂತ ಅಂದರೆ ಕೊನೆ ತನಕನೂ ಈ ವಿಡಿಯೋ ನೋಡಿ, because ಈ ವಿಡಿಯೋದಲ್ಲಿ ನಿಮ್ಮ ಪ್ರಶ್ನೆಗೆ ಉತ್ತರ ಇದೆ, ಓಕೆನಾ? ಓಕೆ, ಸಿಂಪಲ್, ಏನಿಲ್ಲ. ರೋಬೋಟಿಕ್ ಅಫರ್ಮೇಷನ್ಸ್. ರೋಬೋಟಿಕ್ ಅಫರ್ಮೇಷನ್ಸ್ ಅಂದರೆ ಆಲ್ರೆಡಿ ನೀವೆಲ್ಲ ಕೇಳಿರ್ತೀರಾ, ಸೊ ಅದ್ರ ಬಗ್ಗೆ ಅಷ್ಟು ನಾನು ಡೀಟೇಲಾಗಿ ಹೇಳೋದು ಬೇಡ. ಬಟ್ ಆದರೂ ಕೂಡ ರೋಬೋಟಿಕ್ ಅಫರ್ಮೇಷನ್ಸ್ ಅಂದರೆ ನಥಿಂಗ್ ಬಟ್, ಸೊ ಯೂಶ್ವಲಿ ಮೆಥಡ್ನ ಎಲ್ಲ ಹೇಗೆ ಮಾಡ್ತಾರೆ ಅಂದರೆ, ಒಂದು ಅಫರ್ಮೇಷನ್ನ ಪಿಕಪ್ ಮಾಡ್ತಾರೆ. ಫಾರ್ ಎಕ್ಸಾಂಪಲ್, ಈಗ ನಾನು ಗ್ಲೋ ಅಪ್ ಮ್ಯಾನಿಫೆಸ್ಟ್ ಮಾಡಬೇಕು, ಓಕೆ, ಜಸ್ಟ್ ಥಿಂಕ್, ಅಥವಾ ಏನೋ ಒಂದು ಮ್ಯಾನಿಫೆಸ್ಟ್ ಮಾಡಬೇಕು ಪರ್ಟಿಕ್ಯುಲರ್ ಆಗಿ. ಓಕೆ, ಆ ಒಂದು ಡಿಸೈರ್ನ ಮ್ಯಾನಿಫೆಸ್ಟ್ ಮಾಡಬೇಕು. ಆ ಡಿಸೈರಿಗೆ ರಿಲೇಟೆಡ್ ಆಗಿ ಒಂದು ಅಫರ್ಮೇಷನ್ನ ನಾನು ಕ್ರಿಯೇಟ್ ಮಾಡ್ಕೊಂಡಿದ್ದು. ಸೊ ಆ ಒಂದು ಅಫರ್ಮೇಷನ್ನ ರಿಪೀಟೆಡ್ ಆಗಿ ಹೇಳ್ತಾ ಹೋಗೋದು, ಲೈಕ್ ಕಂಟಿನ್ಯೂಯಸ್ಲಿ. ಹೇಗೆ ನೀವು ರೋಬೋಟ್ಸ್ ಹೇಳುತ್ತಲ್ಲ, ಫಾರ್ ಎಕ್ಸಾಂಪಲ್ ಈಗ I am a goddess, okay. So ಈ ಒಂದು ಅಫರ್ಮೇಷನ್ನ ರಿಪೀಟೆಡ್ ಆಗಿ ಪದೇ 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 ಹೇಳ್ತಾ ಹೋಗೋದು ಕಂಟಿನ್ಯೂಸ್ಲಿ. ಯಾಕೆ ಹೇಳೋದು, ಯಾಕೆ ಈ ಮೆಥಡ್ ಬೇಗ ವರ್ಕ್ ಆಗುತ್ತೆ ಅಂದರೆ because ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ರಿಪಿಟೇಷನ್ನ ಪಿಕಪ್ ಮಾಡ್ಕೊಳುತ್ತೆ. ಓಕೆ, ಆ್ಯಂಡ್ ನಾನು ಇನ್ನೊಂದು ಹೇಳಬೇಕು, ನಿಮ್ಮ ಮೈಂಡ್ ನೀವು ನಂಬೋದನ್ನ ಮ್ಯಾನಿಫೆಸ್ಟ್ ಮಾಡಲ್ಲ, ಪ್ಲೀಸ್ ಇದು ನೆನ್ಪಿಟ್ಕೊಳ್ಳಿ. ನಿಮ್ಮ ಮೈಂಡ್ ಯಾವ ಒಂದು ಥಾಟ್ಸನ್ನು ಜಾಸ್ತಿ ಅದ್ರ ಮೇಲೆ ಇಂಪ್ರೆಸ್ ಮಾಡ್ಕೊಂಡಿರುತ್ತೋ ಅದನ್ನು ಮ್ಯಾನಿಫೆಸ್ಟ್ ಮಾಡುತ್ತೆ. ಆ್ಯಂಡ್ ಯಾವ ಥಾಟ್ಸ್ ಜಾಸ್ತಿ ಇಂಪ್ರೆಸ್ ಆಗೋದು ಮೈಂಡ್ ಮೇಲೆ ಅಂದರೆ repeated thoughts. So repetition repetition ನಿಮಗೆ ಮ್ಯಾನಿಫೆಸ್ಟ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. So robotic my robotic affirmation try ಮಾಡ್ತೀನಿ ಅಂದರೆ ಅದು ಯಾಕೆ ಬೇಗ ವರ್ಕ್ ಆಗುತ್ತೆ ಅಂತ ಅಂದರೆ it's because ಅಲ್ಲಿ ರಿಪಿಟೇಷನ್ ಮಾಡ್ತಾ ಇರ್ತೀರಾ ನೀವು. ಸೊ ನಿಮ್ಮ ಮೈಂಡಿಗೆ ಪ್ರೋಗ್ರಾಮ್ ಮಾಡ್ತಿರ್ತೀರಾ. ಆ್ಯಂಡ್ ಸೊ ಎಷ್ಟು ರಿಪೀಟ್ ಮಾಡ್ತಿರೋ ಅಷ್ಟು ಬೇಗ ಅದು ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ಇಂಪ್ರೆಸ್ ಆಗುತ್ತೆ. ಆ್ಯಂಡ್ that's the reason ಅದು ಯಾಕೆ ನಿಮ್ಮ ರಿಯಾಲಿಟಿಲಿ ಬೇಗ ಮ್ಯಾನಿಫೆಸ್ಟ್ ಆಗುತ್ತೆ ಅಂತ. ಸೊ ಸಪೋಸ್ ಈಗ ನಾನು ಒಂದು ಅಫರ್ಮೇಷನ್ ಪಿಕಪ್ ಮಾಡಿದೆ, I'm goddess ಅಂತ. ಈ ಅಫರ್ಮೇಷನ್ನ ನಾನು ರಿಪೀಟ್ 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 ಆಗಿ ಹೇಳ್ತೀನಿ ಅಂತ ಅಂದ್ಕೊಳ್ಳಿ. ಸೊ it will manifest ಬೇಗ. ಈಗ ನಾನು ಡೈಲಿ, ಈಗ ಫಾರ್ ಎಕ್ಸಾಂಪಲ್ ನನಗೆ ಅದ್ರ ಮೇಲೆ ಓಕೆ ಇದು ಬಿಡಿ, ತುಂಬ ರೆಸಿಸ್ಟೆನ್ಸ್ ಇತ್ತು ನನಗೆ. ಸೊ ಈಗ ಅದನ್ನು ಅಫರ್ಮ್ ಮಾಡ್ತಿದ್ದೀನಿ. ಸೊ ಅಫರ್ಮ್ ಮಾಡಿದಾಗೂ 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 ಏನಾಗುತ್ತೆ, ಅದ್ರ ಮೇಲೆ ನಂಗೆ ಇರೋವಂಥ ರೆಸಿಸ್ಟೆನ್ಸ್ ಕಡಿಮೆ ಆಗುತ್ತೆ. ವೇವರಿಂಗ್ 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 ಅಂದರೆ ಪದೇ ಪದೇ ಆಗುತ್ತಾ ಅಂತ ಡೌಟ್ ಪಡೋದು, ಭಯ ಆಗೋದು, ನೆಗೆಟಿವ್ ಥಾಟ್ಸ್ ಬರೋದು, ಇದೆಲ್ಲ ಆಗ್ತಿರುತ್ತೆ. This is called wavering. So ಇದೆಲ್ಲ ಸ್ಟಾಪ್ ಆಗೋದು ಹೇಗೆ? ರಿಪಿಟೇಷನ್ಸಿಂದ. ಸೊ ನೀವು ನಿಮಗೆ ನೆಗೆಟಿವ್ ಥಾಟ್ಸ್ ಬರ್ತಿದೆ, ನಿಮಗೆ ಡೌಟ್ಸ್ ಬರ್ತಿದೆ, ನಿಮಗೆ ಭಯ ಆಗ್ತಿದೆ, ಅಥವಾ ಲಿಮಿಟಿಂಗ್ ಬಿಲೀಫ್ಸ್ ಇದೆ, ತುಂಬ ತುಂಬ ರೆಸಿಸ್ಟೆನ್ಸ್ ಇದೆ, ಏನು ಮಾಡಬೇಕು? ಏನಿಲ್ಲ. ಸೊ it's a simple, ನೀವು ಮಾಡಬೇಕಾಗಿರೋದು ಏನೂ ಇಲ್ಲ, ಜಸ್ಟ್ ರಿಪಿಟೇಷನ್ ಮಾಡಿ. Repetition will pick you up. ಅಂದರೆ ಈಗ ಫಾರ್ ಎಕ್ಸಾಂಪಲ್ ಭಯ ಆಯಿತು, ಸೊ ಭಯ ಆದಾಗ ಅಫರ್ಮ್ ಮಾಡೋದು. ನೆಕ್ಸ್ಟ್ ಡೌಟ್ ಬಂತು, ಡೌಟ್ ಬಂದಾಗ ಅಫರ್ಮ್ ಮಾಡೋದು. ನೆಕ್ಸ್ಟ್ ಕ್ವಶನ್ಸ್ ಬಂತು, ಅಫರ್ಮ್ ಮಾಡಿ. ನೆಕ್ಸ್ಟ್ ಏನು ನೆಗೆಟಿವ್ ಥಾಟ್ಸ್ ಬಂತು, ಅಫರ್ಮ್ ಮಾಡಿ. ಆಗಲ್ಲ ಅಂತ ಅನಿಸ್ತು, ಅಫರ್ಮ್ ಮಾಡಿ. ನಿಮ್ಗೆ ಏನೇ ಅನ್ಸಿದ್ರು, ಏನೇ ಫೀಲ್ ಆದರೂ just continue with your affirmations. ಅದನ್ನು ಅಫರ್ಮ್ ಮಾಡ್ತಾ ಹೋಗಿ, ರಿಪೀಟೆಡ್ ಆಗಿ ನಿಮ್ಮ ಮೈಂಡಿಗೆ ಹೇಳ್ತಾ ಹೋಗಿ, ಆಗ ಅದು ನಿಮ್ಮ ಕಣ್ಮುಂದೆ ಬೇಗ ಅಪಿಯರ್ ಆಗುತ್ತೆ. ಸೊ ನಾನು ಎಲ್ರಿಗೂ ಕೂಡ ರೋಬೋಟಿಕ್ ಅಫರ್ಮೇಷನ್ಸ್ ರೆಕಮೆಂಡ್ ಮಾಡಲ್ಲ, ಬಟ್ ಯಾರು ತುಂಬ ಬೇಗ ನನಗೆ ಆಗಲ್ಲ, ನನಗೆ ಬೇಕೇ ಬೇಕು ಇವಾಗ ನನ್ನ ಡಿಸೈರ್, ನಾನು ಏನಾದರೂ ಅದನ್ನು ಪಡ್ಕೊಬೇಕಂತ ಇದ್ದೀರಲ್ಲ, so they can try robotic affirmation. ಈ ಮೆಥಡ್ನ ನೀವು ಟ್ರೈ ಮಾಡ್ಬೋದು. It's just ನೀವೆಷ್ಟೇ ಅಫರ್ಮ್ ಮಾಡಿ, ಬಟ್ ಆ ಮೈಂಡ್ ಸೆಟಲ್ಲಿ ಇರಬೇಕು. ಯಾವ ಮೈಂಡ್ ಸೆಟಲ್ಲಿ ಅಂದರೆ ಆ ಒಂದು ಮೆಂಟಲ್ ಡಯಟಲ್ಲಿ ಇರಬೇಕು. ನನ್ನ ಹತ್ರ ಆ ಡಿಸೈರ್ ಇದೆ ಅಥವಾ ಇರುತ್ತೆ ಅನ್ನೋ ಡಿಸೈರಲ್ಲಿ. ಸೊ ಅಫರ್ಮ್ ಮಾಡೋದು, ಸ್ಟಿಲ್ ನೆಗೆಟಿವ್ ಆಗಿ ಥಿಂಕ್ ಮಾಡೋದು, ಅಫರ್ಮ್ ಮಾಡೋದು, ಸ್ಟಿಲ್ ನೆಗೆಟಿವ್ ಆಗಿ ಥಿಂಕ್ ಮಾಡೋದು, ಆ ಥರ ಮಾಡಿದರೆ ಖಂಡಿತ ನಿಮ್ಮ desires ನಿಮ್ಮ ರಿಯಾಲಿಟಿಲಿ ಮ್ಯಾನಿಫೆಸ್ಟ್ ಆಗಲ್ಲ.
ಸೊ ಅರ್ಥ ಮಾಡ್ಕೊಳ್ಳಿ, if you want to manifest a desire, ಒಂದು ಸ್ಪೆಸಿಫಿಕ್ ಡಿಸೈರ್ನ ಮ್ಯಾನಿಫೆಸ್ಟ್ ಮಾಡಬೇಕಂತ ಅಂದರೆ ಅಲ್ಲಿ ರಿಪಿಟೇಷನ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೀವು ಎಷ್ಟು ರಿಪಿಟೇಷನ್ ಮಾಡ್ತೀರೋ ಅಷ್ಟು ಬೇಗ ಅದು ನಿಮ್ಮ ರಿಯಾಲಿಟಿಲಿ ಮ್ಯಾನಿಫೆಸ್ಟ್ ಆಗುತ್ತೆ. I hope. So ನೀವು ಹೇಗೆ ಮ್ಯಾನಿಫೆಸ್ಟ್ ಮಾಡೋದು? Try robotic affirmations. Robotic affirmations ಅಂದರೆ ಲೈಕ್ ಒಂದೇ ಅಫರ್ಮೇಷನ್ಗೆ ಸ್ಟಿಕ್ ಆನ್ ಆಗಿ ಅದನ್ನಷ್ಟೇ ನೀವು ಹೇಳಬೇಕಂತಿಲ್ಲ. ನಿಮಗೆ ಸೀರಿಯಸ್ಲಿ ಒಂದು ಅಫರ್ಮೇಷನ್ ಇಟ್ಕೊಂಡು ಹೇಳೋದು ಬೋರ್ ಆಯ್ತು ಅಂತ ಅಂದರೆ you can like varieties varieties ಆಗಿ ಅಫರ್ಮೇಷನ್ಸ್ನ ನೀವು ಕ್ರಿಯೇಟ್ ಮಾಡಿಕೊಂಡು ನಿಮಗೆ ಹೇಳ್ತಾ ಹೋಗ್ಬೋದು. Instead of saying I money magnet, money magnet, money magnet, money magnet, money magnet ಅಂತ ಹೇಳ್ಕೊಂಡು ಕೂರೋ ಬದಲು you can just say ನನ್ನ ಮನಿ ಮ್ಯಾಗ್ನೆಟ್, ನನಗೆ ವೆಲ್ತ್ ಅಟ್ರಾಕ್ಟ್ ಆಗುತ್ತೆ, ದುಡ್ಡು ನನ್ನ ಚೇಸ್ ಮಾಡುತ್ತೆ, ದುಡ್ಡಿಗೆ ನಾನಂದರೆ ಇಷ್ಟ, ದುಡ್ಡಿಗೆ ನನ್ನ ಬಿಟ್ಟಿರೋಕ್ಕಾಗಲ್ಲ, ದುಡ್ಡು ನನ್ನ ಪ್ರೀತಿಸುತ್ತೆ, ಇಷ್ಟಪಡುತ್ತೆ, ನಾನು ಎಲ್ಲಿರ್ತೀನೋ ಅಲ್ಲಿರೋಕ್ಕೆ ಇಷ್ಟಪಡುತ್ತೆ, ನನಗೆ ದುಡ್ಡಿನ ಬಗ್ಗೆ ಕೊರತೆನೇ ಇಲ್ಲ, ದುಡ್ಡು ಯಾವಾಗಲೂ ನನ್ನ ಹತ್ರ ಇರುತ್ತೆ, ನಾನು ಯಾವ ಟೈಮಿಗೆ ದುಡ್ಡು ಬೇಕು ಅಂತಂದರೂ ಅದು ನನ್ನ ಕೈಯಲ್ಲಿ ಬಂದು ತಲುಪುತ್ತೆ. ಈ ರೀತಿಯಾಗಿ ಒಂದಷ್ಟು ಅಫರ್ಮೇಷನ್ಸ್ನ ನಿಮಗೆ ನೀವು ಕ್ರಿಯೇಟ್ ಮಾಡಿಕೊಂಡು ಅಫರ್ಮೇಷನ್ಸ್ ಹೇಳೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಳಿ. I hope so ಈ ವಿಡಿಯೋ ಕ್ಲಾರಿಟಿ ಕೊಟ್ಟಿದೆ, ಏನು ಬೇಕೋ ಕ್ಲಾರಿಟಿ ಕೊಟ್ಟಿದೆ. I hope clarity ಸಿಕ್ಕಿದೆ ಅಂತ ಅನ್ಕೊತೀನಿ. ನಿಮ್ಗೇನಾದರೂ ಅರ್ಥ ಆಗಲಿಲ್ಲ ಅಂತಂದರೆ ಅಥವಾ ಡೌಟ್ಸ್ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ಆ್ಯಂಡ್ ಇಷ್ಟ ಆದರೆ ದಯವಿಟ್ಟು ನನಗೆ ತಿಳಿಸಿ ನಿಮಗೆ ಈ ವಿಡಿಯೋ ಇಷ್ಟ ಆಯ್ತು ಅಂತ. ಹಾಗೆ ಕಮೆಂಟ್ ಮಾಡಿ ಕಮೆಂಟ್ ಸೆಕ್ಷನಲ್ಲಿ ನಿಮಗೆ ಏನು ಅನಿಸ್ತು ಈ ವಿಡಿಯೋದ ಬಗ್ಗೆ ಅಂತ. And thank you for being here. ಇಷ್ಟೋ ತನಕ ಪೇಷನ್ಸಿಂದ ನನ್ನ ವಿಡಿಯೋ ನೋಡೋಕ್ಕೆ ತುಂಬ thanks. Love you all, take care, bye bye.